So ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ ಅಂತ ನೋಡ್ಕೊಳ್ಳೋಣ. ಅದ್ರ ಜೊತೆಗೆ ಜೊತೆಗೆ ನಿಫ್ಟಿ ಎಕ್ಸ್ಪೈರ್ ಇದೆ, ಅದ್ರ ಜೊತೆಗೆ ಎಫ್ ಅಂಡ್ ಓ ಇರುವ ಸ್ಟಾಕ್ಸ್ ಗಳು ಕೂಡ ಎಕ್ಸ್ಪೈರಿ ಹೋಗ್ತದೆ. ಸೊ ಇನ್ ಕೇಸ್ ನಿಮ್ದು ಏನು ಪೊಸಿಷನ್ಸ್ ಇದ್ರೆ please square off before the twelve P M tomorrow. Otherwise ಏನಾಗುತ್ತೆ, ನೀವು ಇನ್ ಕೇಸ್ ಫಿಸಿಕಲ್ ಡೆಲಿವರಿ ಅಂತ ಪ್ರಾಬ್ಲಮ್ಸ್ ಅದು ಫೇಸ್ ಮಾಡ್ಬೇಕಾಗ್ತದೆ. So let start with Nifty. Nifty ನಾನು ಮಾಡ್ತೀನಿ, ಫಸ್ಟ್ ಗೆ ಡೇ ಕ್ಯಾಂಡಲ್ ಕರ್ಕೊಂಡು ಹೋಗ್ತೀನಿ. ಓಕೆ, ಸದ್ಯದ ಮಟ್ಟಿಗೆ ಏನಾಗಿದೆ, ಮಾರ್ಕೆಟ್ ನ ರಿಜೆಕ್ಷನ್ ಒಂದು ಕ್ಯಾಂಡಲ್ ಕಂಡಿದೆ. ಓಕೆ, ಇದೊಂದು ಹ್ಯಾಮರ್, ಓಕೆ ಇನ್ವರ್ಟೆಡ್ ಹ್ಯಾಮರ್ ತರ ಇದೆ. ಬಟ್ ಓನ್ಲಿ ಕನ್ಫರ್ಮೇಶನ್ ಆಗ್ಬೋದು ಅಂದ್ರೆ ಯಾವಾಗ ಇದರ ಕೆಳಗಡೆ ಮಾರ್ಕೆಟ್ ಒಂದು ರೆಡ್ ಕ್ಯಾಂಡಲ್ ಆಗಿ ಕ್ಲೋಸ್ ಕೊಟ್ರೆ ಎಸ್ ಮಾರ್ಕೆಟ್ ಇಂದ ಟರ್ನಿಂಗ್ ಫೇಸ್ ಬಂತು ಅಂತ ತಿಳ್ಕೊಳ್ಳೋಕೆ ಇದು ಓಕೆ. ಬಟ್ ರೈಟ್ ನಾವು ನಾವು ತಿಳ್ಕೊಳ್ಳೋಣ, ಇದರ ಡೇ ಆಂಗಲ್ ಪ್ರಕಾರ ಮೂವಿಂಗ್ ಎವರೇಜ್ ನೋಡಿದ್ರೆ twenty two thousand three fifty ನೈನ್ಗೆ ನಮಗೆ ಏನದ twenty day moving average support ಇದೆ. ಓಕೆ, ಅದ್ರ ಜೊತೆ ಜೊತೆಗೆ ನಾ ಇಂಪಾರ್ಟೆಂಟ್ ಸಪೋರ್ಟ್ ಅಂತ ಇಲ್ಲಿ ಡ್ರಾ ಮಾಡಿಬಿಟ್ಟಿದ್ದೀನಿ. Coming back to the one hour here. So one hour ಅಲ್ಲಿ ನೋಡಿದ್ರೆ ಟ್ವೆಂಟಿ ಟು ತ್ರೀ ಫಿಫ್ಟಿನ ಇಂಪಾರ್ಟೆಂಟ್ ಸಪೋರ್ಟ್ ಆಗಿ ಡ್ರಾ ಮಾಡಿರ್ಬೋದು, ಥಿಂಕ್ ಮಾಡಿ. ಸೊ ಮೇಜರ್ ಲೆವೆಲ್ ಅಲ್ಲಿ ಮಾರ್ಕೆಟ್ ಇಲ್ಲಿ ಹಿಡ್ಕೊಂಡಿತ್ತು, ಇಲ್ಲಿಂದ ಬ್ರೇಕ್ ಡೌನ್ ಆಗಿದೆ. ಸೊ ರಿಜೆಕ್ಷನ್ ಫೇಸ್ ಮಾಡಿತ್ತು ಮಾರ್ಕೆಟ್, ನಿನ್ನೆ ಕೂಡ ಇಲ್ಲೇ ನಿಂತ್ಕೊಂಡಿತ್ತು. ಈಗ ನೆಕ್ಸ್ಟ್ ಲೆವೆಲ್ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಡ್ರಾಪ್ ಆಗುತ್ತೆ ಅಂದ್ರೆ twenty two three fifty going be a major support. Okay, ಮೇಲ್ಗಡೆ ನೋಡಿದ್ರೆ ರೆಸಿಸ್ಟೆನ್ಸ್ ಎಲ್ಲಿ ಡ್ರಾ ಮಾಡಬಹುದು, coming back here. So major resistance ನಾವು ಟ್ವೆಂಟಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ಗೆ ಡ್ರಾ ಮಾಡೋಣ. Why as a thing is that ಇಲ್ಲಿ ಗ್ಯಾಪ್ ಡೌನ್ ಆಗಿದೆ. ಈ ಗ್ಯಾಪ್ ಡೌನ್ ಆಗಿರೋದ್ರಿಂದ ಈ ಲೆವೆಲ್ ಅಲ್ಲಿ ಮಾರ್ಕೆಟ್ ಟ್ರೇಡ್ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಹಿಂದೆ ಕೂಡ ಎಕ್ಸ್ಟೆನ್ಷನ್ ಮಾಡಿದ್ರು ಕೂಡ twenty two five hundred psychological number ಕೂಡ ಇರೋದ್ರಿಂದ ಮೇಜರ್ ರೆಸಿಸ್ಟೆನ್ಸ್ ಆಗಿ ಇದ್ ಮೇಲ್ಗಡೆ ಕೆಲಸ ಮಾಡ್ತಿದೆ. So fine, then support resistance mark ಮಾಡ್ಕೊಂಡಿದ್ವಿ. Coming back to the fifty minutes or thirty minutes, so that lower time frame ಅಲ್ಲಿ ಕೂಡ ಸಪೋರ್ಟ್ ರೆಸಿಸ್ಟೆನ್ಸ್ ಯಾವ ರೀತಿ ಡ್ರಾ ಮಾಡ್ತೀರಾ ನೋಡ್ಕೋಣ. So first of all first market opening ಎಲ್ಲ ಆಗ್ಬಹುದು. Okay, twenty two thousand four twelve ಏನೋ ಓಪನ್ ಆಗಿದಾನಲ್ಲ, ಕ್ಲೋಸ್ ಆಗಿದಾನಲ್ಲ, ಅಲ್ಲಿ ಎಲ್ಲೋ ಅರೌಂಡ್ thirty points forty points okay open ಆಗಲಿ. ಮಾರ್ಕೆಟ್ ಏನಾಗುತ್ತೆ, ಸ್ಮೂತ್ ಆಗಿ ಬಂದು ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಆಸ್ಪಾಸು ನಿಮಗೆ ಕ್ಲೋಸ್ ಆಗೋ ಚಾನ್ಸ್ ಇರುತ್ತೆ. ಫೈಟ್ ಆಗ್ತಾ ಆಗ್ತಾ ಮತ್ತೆ ಬ್ರೇಕ್ ಡೌನ್ ಕೂಡ ಆಗ್ಬೋದು, ಮತ್ತೆ ಇಲ್ಲೇ ಆಸ್ಪಾಸ್ ಕ್ಲೋಸ್ ಆಗ್ಬೋದು. ಆಸ್ ಇವತ್ತು ಬ್ಯಾಂಕ್ ನಿಫ್ಟಿದಲ್ಲೇ ಆಗಿದೆ. Totally forty eight thousand two ಹಂಡ್ರೆಡ್ಗೆ market ನಿಂತ್ಕೊಂತು. Look at here, totally market forty eight two hundred completely side way. So ನಾಳೆ ಕೂಡ ನಿಫ್ಟಿ ಹಂಗ ಆಗಬಹುದು ಅನ್ನೋ ಒಂದು chance number one level. Okay, number two ಏನಾಗ್ಬೋದು, ಮಾರ್ಕೆಟ್ಸ್ ಫ್ಲಾಟ್ ಆಗಿ ಇಲ್ಲೇ ಎಕ್ಸಾಕ್ಟ್ಲಿ ಟ್ವೆಂಟಿ ಟು ತ್ರೀ ಫಿಫ್ಟಿಗೆ ಓಪನ್ ಆಗಿದ್ದಾನೆ. ಸೊ ಅರ್ಲಿಯರ್ ಸಪೋರ್ಟ್ ಇರೋದ್ರಿಂದ ಮಾರ್ಕೆಟ್ ಇಲ್ಲಿ ಏನಾಗ್ಬೋದು, ನಿಮ್ಗೊಂದು ಬಾಯಿಂಗ್ ಅಪಾರ್ಚುನಿಟಿ ಕೊಡಬಹುದು. ಬಾಯಿಂಗ್ ಅಪಾರ್ಚುನಿಟಿ ಕೊಡ್ತಾ ಅಂದ್ರೆ ಬುಲಿಶ್ ಎಂಗಲ್ಫಿಂಗೋ ಯಾವ್ದಾದ್ರು ಕ್ಯಾಂಡಲ್ಸ್ಟಿಕ್ಸ್ ಪ್ಯಾಟರ್ನ್ ಗಳನ್ನ ನೋಡ್ತಿರ್ತೀರಿ, ಹ್ಯಾಮರ್ ಪ್ಯಾಟರ್ನ್ ಅದು ನೋಡ್ತಿರ್ತೀರಿ. ಅದರ ಬೇಸಿಸ್ ಮೇಲೆ ಒಂದು ಗ್ರೀನ್ ಕ್ಯಾಂಡಲ್, ನಾರ್ಮಲ್ ಕ್ಯಾಂಡಲ್ ಅದ್ರ ಇಲ್ಲಿ ಬೈ ಮಾಡ್ಲಿಕ್ಕೆ ನೋಡ್ತೀರಿ around twenty two three fifty. Okay, ಇಲ್ಲ ಗ್ಯಾಪ್ ಡೌನ್ ಆದ ಸರ್ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿದ ಅಂದ್ರೆ ಎಸ್ ನಮ್ಗೆ ಏನಾಗಿದೆ, ಟಾಪ್ ರಿವರ್ಸಲ್ ಪ್ಯಾಟರ್ನ್ ಸಿಕ್ಕಿದೆ. ಮಾರ್ಕೆಟ್ ಅಲ್ಲಿ ಇದು ಕೆಳಗಡೆ ಒಂದು ಕ್ಲೋಸ್ ಕೊಡ್ತಾ ಅಂದ್ರೆ ಏನ್ ಮಾಡ್ತೀರಿ, ಲೋವರ್ ಹೈ ಆದ್ಮೇಲೆ ನೀವು ಸೆಲ್ ಆಫ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಫಸ್ಟ್ ಟಾರ್ಗೆಟ್ ಏನ್ ಮಾಡ್ತೀರಿ, ಟ್ವೆಂಟಿ ತೌಸಂಡ್ ಟೂ ಹಂಡ್ರೆಡ್ ಅದು ಮಾಡ್ತಾ ಹೋಗಿ. ಅದರ್ವೈಸ್ ಹ್ಯೂಜ್ ಗ್ಯಾಪ್ ಡೌನ್ ಆಯ್ತಾ ಅಂತ ತಿಳ್ಕೊಟ್ರಿ, ಇದು ಬ್ರೇಕ್ ಡೌನ್ ಬದಲು ಹ್ಯೂಜ್ ಗ್ಯಾಪ್ ಡೌನ್ ಆಯ್ತಪ್ಪ, around down twenty two thousand two eighty ಹಿಂಗೆಲ್ಲ ಓಪನ್ ಆಗಿದೆ. ಸೊ ರೈಟ್ ನಾವು ಏನಾಗ್ತಾ ಅಂದ್ರೆ ಕೆಳಗಡೆ ಇರುವ ಸಪೋರ್ಟ್ಗಳನ್ನ ಡ್ರಾ ಮಾಡಿ ಇಟ್ಕೊಳ್ಬೇಕಾದ್ರೆ ಇನ್ ಅಡ್ವಾನ್ಸ್, because ಆ ಕ್ಷಣದಲ್ಲಿ ನಾವು ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇರಲ್ಲ. See here number one point here is a support. Okay, ಇದನ್ನ ಯಾಕೆ ಏನ್ ಸಪೋರ್ಟ್ ಮಾಡಿರ್ಬೋದು ಅಂತ ಥಿಂಕ್ ಮಾಡಿ.
ಓಕೆ, ಮಾರ್ಕೆಟ್ ನಿಂತ್ಕೊಂಡಿದೆ ನಿಂತ್ಕೊಂಡಿದೆ, ಬಿದ್ದಿದೆ ಬಿದ್ದಿದೆ, ಇಲ್ಲಿ ನಿಂತ್ಕೊಂಡಿದೆ ನೋಡ್ಕೊಂಡ್ರೆ ಎಷ್ಟು ಟೈಮ್ ಪಾಸ್ ಆಗಿದೆ. So twenty two thousand two hundred fifty level market ಇದನ್ನ ಬ್ರೇಕ್ ಡೌನ್ ಆಗಿ ಅಥವಾ ಗ್ಯಾಪ್ ಡೌನ್ ಆಗಿ ಬಂದ್ರೆ ಈ year have we have a support ಅಂತ ತಿಳ್ಕೊತ್ರಿ. ಓಕೆ, ನಂಬರ್ ಟೂ ಲೆವೆಲ್ಸ್ ಆಯ್ತು. And number three four levels ಏನಾಗ್ತದೆ, ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡ್ತಾನೆ. Exactly twenty two four eighty, twenty two five hundred open ಆಗಿದೆ. ಒಂದು ಹನ್ನೆರಡು ಪಾಯಿಂಟ್ ಗ್ಯಾಪ್ ಓಪನ್ ಅಂದ್ರೆ ನೋ ಪ್ರಾಬ್ಲಮ್ ಸರ್. ಮಾರ್ಕೆಟ್ ಏನಾಗಿದೆ, we have in rejection level ಇದೆ. ಮಾರ್ಕೆಟ್ ಏನ್ ಮಾಡ್ಬೋದು, ಪೂರ್ಣವಾಗಿ ಸೈಡ್ ವೇ ಮಾಡ್ತಾ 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 ನಿಮ್ ಫುಲ್ ಡೇ ಟೈಮ್ ಪಾಸ್ ಮಾಡ್ಬೋದು ಒಂದು ಪಾಯಿಂಟ್. ಇಲ್ಲ ಇಲ್ಲ ಏನ್ ಮಾಡ್ಬೋದು, ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೂ ಕೂಡ ನೀವು ಇದನ್ನ ಸೆಲ್ ಮಾಡೋದಕ್ಕೆ ಪ್ರಿಫರ್ ಮಾಡದೆ ಕಾಲ್ ರೇಟಿಂಗ್ ಮಾಡಿ ಅಂತ ಒಂದು ಸಜೆಷನ್ ಇದೆ. ಯಾಕೆ ಮಾರ್ಕೆಟ್ ನಲ್ಲಿ ಹೆವಿ ಪ್ರೆಷರ್ ಇದೆ ಮೇಲ್ಗಡೆಯಿಂದ, ಈ ಕಡೆ ಕೆಳಗಡೆಯಿಂದ ಬೈಯಿಂಗ್ ಪ್ರೆಷರ್ ಇದೆ, ಅಂದ್ರೆ ಗ್ಯಾಪ್ ಆಗಿರೋದ್ರಿಂದ. ಸೊ ಮೈಟ್ ಬಿ ಮಾರ್ಕೆಟ್ ನಲ್ಲಿ ಏನಾಗ್ತದೆ, ಸ್ಮೂತ್ ಮೂಮೆಂಟ್ ಆಗಿ ಸ್ಲೋ ನೆಗೆಟಿವ್ ಹೋಗ್ಬೋದು. ಅದರಿಂದ ನಿಮ್ ಪುಟ್ ಬೈ ಮಾಡಿದ್ರು ಕೂಡ ಈಸಿಲಿ ದುಡ್ಡು ಆಗೋದಿಲ್ಲ. So that is why important ಇದೆ. ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೆ ನೀವು ಇನ್ ಕೇಸ್ ಏನಾದ್ರು ಇಲ್ಲೇ ಸೈಡ್ ಟೈಮ್ ಪಾಸ್ ಆದ್ರೆ do for a call selling, not for a put buying. Okay, in case ಇದನ್ನ ಬ್ರೇಕೇ ಮಾಡಿದಾನೆ sir, twenty two thousand five hundred ಟ್ವೆಂಟಿನ break ಮಾಡಿದಾನೆ, ಹೈಯರ್ ಲೋ ಮಾಡಿದಾನೆ ಅಂದ್ರೆ then we have a free way sir. Then you can try for twenty two thousand six hundred, twenty two thousand seven hundred ಅಂತ ಥಿಂಕ್ ಮಾಡೋದಕ್ಕೆ ಈಸಿ ಇದೆ. ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕೂಡ ಆಲ್ರೆಡಿ ಮಾರ್ಕ್ ಮಾಡಿಟ್ಕೊಳ್ಳೋಣ, ಸೊ that ನಮ್ಗೆ ಈಸಿಲಿ ಹೆಲ್ಪ್ ಆಗಲಿ ಎಲ್ಲಿ ಮಾರ್ಕೆಟ್ ನಿಲ್ಲಬಹುದು ಅಂತೇಳಿ. ಸೊ ಹಾರಿಜಾಂಟಲ್ ಲೈನ್ ತಗೊಳ್ತೀನಿ. Yeah, this is a major level, twenty two six hundred level. Okay, market ಇದನ್ನ ಬ್ರೇಕ್ ಮಾಡಿ ಹೈಯರ್ ಲೋ ಮಾಡಿದ್ರೆ ಇದನ್ನ ನಾವು ಟ್ರೈ ಮಾಡ್ತೀವಿ. ಓಕೆ, ಫ್ಲಾಟ್ ಆದ್ರೆ ಇನ್ ಕೇಸ್ ಇಲ್ಲಿ ಟ್ರೈ ಟ್ರೇಡ್ ಆಗ್ತಾ ಇದೆ twenty two four hundred eighty to four hundred ಒಳಗಡೆ ಇದ್ರೆ major you can sell strangle ಮಾಡಬಹುದು. ಓಕೆ, ಸ್ಟ್ರಾಂಗಲ್ ಅಂದ್ರೆ ಔಟ್ ಆಫ್ the money ಕಾಲು ಮತ್ತು ಪುಟ್ ನ ಸೆಲ್ ಮಾಡ್ತೀರಿ. For example twenty two hundred thousand five fifty call sell ಮಾಡ್ತೀರಿ, twenty two thousand three hundred ಎಲ್ಲ ಪುಟ್ ಸೆಲ್ ಮಾಡ್ತೀರಿ. ಈ ರೀತಿ ನೀವು ಮಾಡ್ತೀರಿ, ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡ್ತಾ ಆಪ್ಷನ್ ಸೆಲ್ಲಿಂಗ್ ಇಂದ ಕೂಡ ದುಡ್ಡು ಮಾಡ್ತೀರಿ. Anyway, coming back to option chain ನೀಟಾಗಿ ನೋಡೋಣ, because ನಾಳೆ ಎಕ್ಸ್ಪೈರ್ ಇದೆ. So twenty two thousand four ಹಂಡ್ರೆಡ್ಗೆ ಎಂಬತ್ತೊಂಬತ್ತು ಲಕ್ಷ ಪುಟ್ ರೈಟಿಂಗ್ ಮಾಡಿದಾರೆ. ಅಂದ್ರೆ twenty two four hundred is gonna major support level. ಅದನ್ನ ಬಿಟ್ರೆ ಹೈಯೆಸ್ಟ್ ಪುಟ್ ರೈಟಿಂಗ್ ಇರೋದು twenty two three hundred level. Okay, call side ನೋಡಿ ಹೆವಿಯೆಸ್ಟ್ ರೈಟಿಂಗ್ ಇರೋದು twenty two five hundred levels. Market ಅದನ್ನ ದಾಟಿದರೆ ನಿಮಗೊಂದು ಮೊಮೆಂಟಮ್ ಸಿಗ್ತದೆ twenty two thousand six hundred. ಅಲ್ಲಿ ಟೆಕ್ನಿಕಲ್ ಕೂಡ ಓ ಡೇಟಾ ಕೂಡ ಪ್ರಕಾರ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಇದೆ. ಓಕೆ, ಈ ರೀತಿ ನೀವು ಓ ಡೇಟಾ ಕೂಡ ಓದ್ಕೋತೀರಿ ನೀಟಾಗಿ. Fine. Next coming back to the bank Nifty. Bank Nifty ನಾವೇನ್ ಡಿಸ್ಕಷನ್ ಮಾಡಿದಂದ್ರೆ, ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದರೂ forty eight thousand two hundred fifty ಅಥವಾ ಸಮಥಿಂಗ್ ಅಬೌವ್ ಮೇಲ್ಗಡೆ ನಿಂತ್ಕೊಂಡ್ರೆ ನಿಮಗೊಂದು ಫ್ರೀ ವೇ ಇದೆ ಅಂಡ್ ನೀವು ಅದನ್ನ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ವರೆಗೂ ಎನ್ಕ್ಯಾಶ್ ಮಾಡ್ಬೋದು ಅಂತ ತಿಳ್ಕೊಂಡಿದ್ವಿ. ಬಟ್ ವೇರಾಸ್ ಏನಾಯ್ತು ಮಾರ್ಕೆಟ್ ನಲ್ಲಿ, so you can see that number one, ಈಗ ನಾ ಇದನ್ನ ಡೇ ಕ್ಯಾಂಡಲ್ ಸ್ವಿಚ್ ಮಾಡ್ತೀನಿ. ಸೊ ಇದನ್ನ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ಸೊ ಹೆಂಗ್ ಕಾಣುತ್ತೆ market C L. So as of ನಾವು ಮಾರ್ಕೆಟ್ ಇಲ್ಲಿ ಏನ್ ಕಾಣ್ತದೆ, ಬುಲ್ಲಿಶ್ ಹರಾಮಿ ಪ್ಯಾಟರ್ನ್ ತರ ಕಾಣ್ತದೆ. ಬುಲ್ಲಿಶ್ ಹರಾಮಿ ಪ್ಯಾಟರ್ನ್ ಅಂದ್ರೆ ಏನು, ರೆಡ್ ಕ್ಯಾಂಡಲ್ ಒಳಗಡೆ ಒಂದು ಗ್ರೀನ್ ಕ್ಯಾಂಡಲ್ ಬಚ್ಚಿಟ್ಕೊಂಡಿದೆ ಗ್ಯಾಪ್ ಅಪ್ ಮಾಡ್ಬಿಟ್ಟು. ಸೊ ಇನ್ ಕೇಸ್ ನಾಳೆ ಮಾರ್ಕೆಟ್ ಇದ್ರ ಮೇಲ್ಗಡೆ ಹೋದ್ರೆ ಮೇಲ್ಗಡೆ ಹೋಗುವ ಸೂಚನೆಯನ್ನ ತೋರಿಸ್ತದೆ. ಓಕೆ, ಡೇ ಆಂಗಲ್ ಲಿಂಕ್ ಥಿಂಕ್ ಮಾಡಿದ್ರಿ, ಮೂವಿಂಗ್ ಅವರೇಜ್ ನೋಡಿದ್ರೆ ಸಿ ಎಸ್ ಆರ್ ದೂರ ಇವೆ, forty seven thousand seven seventy ಸಿಕ್ಸ್ಗೆ ನಮ್ಗೆ ಟ್ವೆಂಟಿ ಡೇ ಮೂವಿಂಗ್ ಅವರೇಜ್ ಸಮೀಪ ಏನಿಲ್ಲ. So coming back to the one hour thirty minutes switch ಮಾಡೋಣ.
ಮೇಜರ್ ಪಾಯಿಂಟ್ ಅಲ್ಲಿ ನೋಡ್ಕೊಡ್ರಿ. ಓಕೆ, ಮಾರ್ಕೆಟ್ ಇವತ್ತು completely one line forty eight thousand two hundred. There is highest possibility market in case ಏನಾದರೂ ಬ್ರೇಕ್ ಆದರೆ ನಿಮ್ಗೊಂದು ಮೊಮೆಂಟಮ್ ಸಿಗೋ ಚಾನ್ಸ್ ಇದೆ till forty eight thousand five hundred level. Okay, ಇದನ್ನ ನಾನು ಡ್ರಾಯಿಂಗ್ಸ್ ಗಳನ್ನ ಕ್ರಿಯೇಟ್ ಮಾಡ್ಬಿಡ್ತೀನಿ ವಾಪಸ್. ಎಸ್, ಓಕೆ, ಮೇಜರ್ ರೆಸಿಸ್ಟೆನ್ಸ್ ಅಲ್ಲಿ ಮಾರ್ಕೆಟ್ ನಿಂತ್ಕೊಂಡಿದೆ. ಇದನ್ನ ಮೇಜರ್ ರೆಸಿಸ್ಟೆನ್ಸ್ ಅಂತ ಯಾಕಂತೀನಪ್ಪ ನೋಡ್ಕೊಡ್ರಿ. Okay, forty eight thousand two fifty major resistance ಯಾಕಂತಿ? See here, this rejection, breakout, exactly ಇಲ್ಲೇ ಪಿನ್ ಮಾಡಿದಾನೆ, ಮಾರ್ಕೆಟ್ ಇಂದ ರಿಜೆಕ್ಷನ್ ಮಾಡಿದಾನೆ. ಇವತ್ತು ಪೂರ್ಣ ದಿನ ಫೋರ್ಟಿ ಏಟ್ ಟೂ ಹಂಡ್ರೆಡ್ಗೆ ಟೈಮ್ ಪಾಸ್ ಮಾಡಿದ್ದಾರೆ. ಸೊ ಆನ್ this basis ನಾವೇನ್ ಮಾಡ್ಬೋದು ಅಂದ್ರೆ, ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡಿದ್ರೆ ನಿಮಗೆ ಮೊಮೆಂಟಮ್ ಇದೆ till forty eight five hundred. Flat ಆಗಿ ಓಪನ್ ಆದ್ರೆ professionally you can do the best trade ಅಂತ ತಿಳ್ಕೊಬಹುದು. ಇಲ್ಲ ಮಾರ್ಕೆಟ್ ನಿಮಗೆ ಫ್ಲಾಟ್ ಅಂತ ಓಪನ್ ಆದ್ರೆ ಬ್ರೇಕ್ಔಟ್ ಆಗಿದ್ರೆ ಈಸಿ ಇದೆ. ಇಲ್ಲ ಫ್ಲಾಟ್ ಆಗಿ open forty eight thousand two hundred ಆಗಿ ಬ್ರೇಕ್ ಓಪನ್ ಆಗಿ ಮಾರ್ಕೆಟ್ ಇಲ್ಲಿ ಸೈಡ್ ವೇ ಟೈಮ್ ಪಾಸ್ ಮಾಡ್ತಿದ್ರೆ there highest possibility ಇದೆ ಮಾರ್ಕೆಟ್ ನಿಮಗೆ ಸೈಡ್ ವೇ ಮಾಡ್ತಾನೆ, ಯಾವುದೇ ರೀತಿ ಮೊಮೆಂಟಮ್ ಟ್ರೇಡ್ ಸಿಗೋದು ಕಷ್ಟ ಇದೆ. ಓಕೆ, ಫ್ರೀ ವೇ ಇಲ್ಲಿದೆ, but here you do not have a proper setup. Okay, market ಅಲ್ಲಿ ಗ್ಯಾಪ್ ಅಪ್ ಆಗಬಹುದನ್ನ. Okay, forty eight three hundred open ಆಗಿದ್ದಾನೆ, ಒಂದ್ ನೂರು ಪಾಯಿಂಟ್ ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ ನಾವೇನ್ ಮಾಡ್ಬೋಣ ಅಂದ್ರೆ, ಎಸ್, ಮಾರ್ಕೆಟ್ ನಮಗೆ ಬಂದು ಈ ಲೆವೆಲ್ ಅನ್ನ ಟಚ್ ಮಾಡ್ತಾನೆ. ಟಚ್ ಮಾಡಿಬಿಟ್ಟು ಪ್ಯಾಟರ್ನ್ಸ್ ರೆಡಿ ಮಾಡಿದ್ರೆ ಇಲ್ಲಿ ನಾವು ಎಂಟ್ರಿ ಆಗ್ಲಿಕ್ಕೆ ಶುರು ಮಾಡೋಣ. ಟಾರ್ಗೆಟ್ ಅನ್ನ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ವರೆಗೂ ಮಾಡೋಣ. Okay, huge gap up sir, forty eight four hundred open ಆಗಿದೆ. That case situation market ನಿಮಗೆ ಸ್ವಲ್ಪ ಟಫ್ ಸಿಚುವೇಶನ್ ಮಾಡ್ತಾನೆ, because here resistance, here support. ನೀವೇನ್ ಮಾಡ್ತೀರಿ, ಒಂದು ಈ ಲೆವೆಲ್ ಬರ್ಲಿವರೆಗೂ ವೇಟ್ ಮಾಡ್ತೀರಿ. ಇಲ್ಲ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ ಮಾಡ್ತೀರಿ, ಒಂದಿಷ್ಟು ಸ್ಕ್ಯಾಲ್ಪ್ ಟ್ರೇಡ್ಗಳನ್ನ ಮಾಡ್ಲಿಕ್ಕೆ ನೋಡ್ತೀರಿ. ಓಕೆ, ಇಲ್ಲಿ ಇಲ್ಲ ಅಂದ್ರೆ ಇನ್ ಕೇಸ್ ಅನ್ನ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಮಾಡ್ದಪ್ಪ, ಫೋರ್ಟಿ ಏಟ್ ತೌಸಂಡ್ ಚಿಲ್ಲರೆ ಹಿಂಗ್ ಓಪನ್ ಮಾಡಿದಾನೆ. So one of the point here, see market ಇಂದ ರಿಜೆಕ್ಷನ್ ಆಗಿದೆ, ಇಲ್ಲಿಂದ ಕೂಡ ರಿಜೆಕ್ಷನ್ ಆಗಿದೆ, ಇವತ್ತು ಇದನ್ನ ಕ್ಲೇಮ್ ಮಾಡಿದಾನಪ್ಪ ಅಂದ್ರೆ it's a major support level sir. ವಾಪಸ್ ಮಾರ್ಕೆಟ್ ಇಂದ ರೆಸ್ಯೂಮ್ ಆಗಿ ಸೈಡ್ ವೇಸ್ ಟು ಅಪ್ಸೈಡ್ ಹೋಗ್ಬೋದು ಅಂತ ಥಿಂಕ್ ಮಾಡ್ತೀರಿ. ಓಕೆ, ಗ್ಯಾಪ್ ಡೌನ್ ಹಿಂಗಾಯ್ತಾ? So huge gap down sir, forty seven thousand okay nine fifty ಏನೋ ಹಿಂಗ್ ಓಪನ್ ಆಗಿದ್ದಾನೆ. ಸೊ ಆ ಕೇಸಸ್ ಅಲ್ಲಿ ಏನ್ ಮಾಡ್ತಾನೆ, yes market has broken the earlier support level, lower high ಆದ್ರೆ ನೀವೇನ್ ಮಾಡ್ತೀರಿ, ಟಾರ್ಗೆಟ್ ನ forty seven thousand seven hundred ವರೆಗೂ ಮಾಡ್ಲಿಕ್ಕೆ ಹೋಗ್ತೀರಿ. This is another level of thinking. Okay, very nice. Okay, ಈ ರೀತಿ ನೀವು ಗ್ಯಾಪ್ ಅಪ್ ಓಕೆ ಈಸಿ ಇದೆ, ಫ್ಲಾಟ್ ಗ್ಯಾಪ್ ಅಪ್ ಅಥವಾ ಸ್ಮೂತ್ ಗ್ಯಾಪ್ ಅಪ್ ಆದ್ರೂ ಓಕೆ ಇದೆ, ಪ್ರೊಫೆಷನಲ್ ಫ್ಲಾಟ್ ಆದ್ರೂ ಓಪನ್ ಇದೆ ಮೇಲ್ಗಡೆ ಹೋಗ್ಲಿಕ್ಕೆ, but huge gap up not okay. And gap down ಆದ್ರೆ ಓಕೆ ಇದೆ, ಅದು ಅದು ಕೂಡ forty eight thousand round number ಕೆಳಗಡೆ ಹೋದ್ರೆ ಈಸಿ ಇದೆ till forty seven thousand seven hundred level ವರ್ಗು. ಓಕೆ, ಎಲ್ಲಿ ಫ್ಲಾಟ್ ಆದ್ರೆ ಟ್ರೇಡ್ ಮಾಡಬಾರದು ಅಂದ್ರೆ usually forty eight thousand two hundred ಹಿಡಿದು forty eight thousand one fifty ಅಥವಾ ಒನ್ ಹಂಡ್ರೆಡ್ ಒಳಗಡೆ ಇದೆಪ್ಪ. ಆವಾಗ ಅಂದ್ರೆ ನೀವೇನ್ ಮಾಡ್ತೀರಿ, ಮೇಜರ್ಲಿ ಅವಾಯ್ಡ್ ಮಾಡ್ತೀರಿ, because market ಇಲ್ಲಿ ಬಹಳಷ್ಟು ಸುಸ್ತಾಗಿದೆ. ಅಂದ್ರೆ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ ಫೈಟ್ ಆಗಿದೆ, ಬುಲ್ಸು ಬಯರ್ಸು ಫೈಟ್ ಮಾಡಿದೆ. So that is why you hold the position here. Okay, fine. Then gap up discussion ಮಾಡಿದೀವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ.
ಓಕೆ, ಇವತ್ತು ಎಕ್ಸ್ಪೈರ್ ಆಗಿದೆ, ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ. Just look at the Fin Nifty. Okay, Fin Nifty ನೋಡಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ. Same to same bank Nifty ಏನ್ ಚೇಂಜಸ್ ಇಲ್ಲ. ಮಾರ್ಕೆಟ್ ಏನ್ ಮಾಡಿದ್ರೆ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ರು, yes market twenty one four hundred ದಾಟಿದ್ದಾರೆ, ನಿಮ್ಗೊಂದು ರ್ಯಾಲಿ ಸಿಗಬಹುದು ಅನ್ನೋ ಚಾನ್ಸಸ್ ಡಿಸ್ಕಷನ್ ಮಾಡಿದ್ವಿ about till twenty one thousand six hundred level. So ಅದನ್ನ ಐದು ನಿಮಿಷದಲ್ಲಿ ಹೋಗಿ ಮಾರ್ಕೆಟ್ ಏನೇನ್ ಆಗಿದೆ ಅಂತ ನೋಡ್ಕೊಳ್ತೀರಿ. ಸಿ here right ನಾವು ಏನಾಗಿದೆ ಮಾರ್ಕೆಟ್ ನಲ್ಲಿ twenty one thousand four hundred break ಆದ್ಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ ರ್ಯಾಲಿ ಮಾಡಿದ್ರೆ around four hundred eighty level. After that market completely sideway ಹೋಗಿದ್ದಾರೆ. ಒಂದಂತೂ ಪಾಯಿಂಟ್ ತಿಳಿತದೆ, ಟ್ವೆಂಟಿ ಒನ್ ಫೋರ್ ಹಂಡ್ರೆಡ್ ಅನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದಾನೆ, ಹೋಲ್ಡ್ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗ್ತದೆ. ಇನ್ನೊಂದು ಲೈನ್ ಆಂಗಲ್ ಅಲ್ಲಿ ಒಂದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡಬಹುದಾ? Look at here. Yup, exactly ನಾವೇನ್ ಮಾಡೋಣ, twenty one thousand four five four ninety eight ಅಂದ್ರೆ ಫೈವ್ ಹಂಡ್ರೆಡ್ ಅಂತ ತಿಳ್ಕೊಂಡು round number. So important market ಇಲ್ಲಿ ರಿಜೆಕ್ಷನ್ ಇದೆ. ಓಕೆ, ಮಾರ್ಕೆಟ್ ಇದ್ರ ಮೇಲೆಗಡೆ ನಿಂತ್ಕೊಂಡ ಫ್ಲಾಟ್ ಆಗಿ ಗ್ಯಾಪ್ ಅಪ್ ಓಪನ್ ಆಗಿ ಅಂದ್ರೆ ನಿಮಗೆ ರ್ಯಾಲಿ ಸಿಗೋ ಚಾನ್ಸ್ ಇದೆ. That is next level twenty one thousand six hundred. Okay, in case market ನಲ್ಲಿ ಹಂಗ್ ಓಪನ್ ಆಗಿಲ್ಲ, ಫ್ಲಾಟ್ ಆಗಿ ಇಲ್ಲೇ ಟ್ರೇಡ್ ಮಾಡ್ತೇನೆ ಅಂದ್ರೆ ನೀವು ವೇಟ್ ಮಾಡೋದು ಈ ಕೆಲಸ ಏನು, ಒಂದು ಬ್ರೇಕ್ಔಟ್, ಅದರ್ವೈಸ್ ಸೈಡ್ ವೇ ಆಗೋ ಚಾನ್ಸ್ ಇದೆ because we have already broken the resistance here. So resistance break ಆಗೋದ್ರಿಂದ ಮೇಜರ್ಲಿ ಮಾರ್ಕೆಟ್ ನಿಮಗೆ side way okay to up side ಹೋಗೋ ಚಾನ್ಸ್ ಇದೆ ಇಲ್ಲಿ. Okay fine. Then in case gap down open ಆದ sir twenty one thousand four hundred ಕೆಳಗಡೆ ತ್ರೀ ಫಿಫ್ಟಿ ಅದು ಓಪನ್ ಆಗಿದ್ದಾನೆ. ಸೊ ಯೂಶಲಿ ಏನಾಗ್ತದೆ, ಲೋವರ್ ಹೈ ಕ್ರಿಯೇಟ್ ಇಲ್ಲಿ ಮಾಡಿದ್ರೆ ಸಿ here market ಈ ಲೆವೆಲ್ ಯಾವ್ದಪ್ಪ ಅಂದ್ರೆ twenty one thousand three seventy level. In case ಇದ್ರ ಕೆಳಗಡೆ ಮಾರ್ಕೆಟ್ ಲೋವರ್ ಹೈ ಮಾಡ್ತಾ ಇದ್ರೆ then we can see that easy run till twenty one thousand three twenty two hundred ಅಂತ ಥಿಂಕ್ ಮಾಡಬಹುದು. Only and only break down about three seventy level. Otherwise ನೀವೇನ್ ಮಾಡ್ತೀರಿ, ಇಲ್ಲಿ ಸೈಡ್ ವೇ ಇಲ್ಲೂ side way, only free way is here. Okay, gap up open ಆದಂತ ಕೊಟ್ಟು ಹ್ಯೂಜ್ ಗ್ಯಾಪ್ ಅಪ್ ಓಪನ್ ಆದ್ರೆ ನಿಮ್ಗೆ ಸ್ವಲ್ಪ ಕಷ್ಟ ಆಗ್ಬೋದು. ಫ್ಲಾಟ್ ಗ್ಯಾಪ್ ಅಪ್ ಓಪನ್ ಆದ್ರೆ ನಿಮ್ಗೆ ಈಸಿ ಸೆಟಪ್ ಇದೆ ಮಾರ್ಕೆಟ್ ನಲ್ಲಿ ಟ್ರೇಡ್ ಮಾಡೋದಕ್ಕೆ. ಈ ರೀತಿ ನೀವೇನ್ ಅನಾಲಿಸಿಸ್ ಮಾಡ್ಬೋದು. Let's go to the option chain. Option chain ನೋಡಿದ್ರೆ ಓಕೆ ಏನು ಗೊತ್ತಾಗುತ್ತೆ, majorly twenty one four hundred level put writers heavy ಇದ್ದಾರೆ. ಓಕೆ, ಕಾಲ್ ನಲ್ಲಿ ಅಷ್ಟಕ್ಕಷ್ಟೇ two point eight seven almost same ಇದ್ದಾರೆ. Most be they are straddle peoples. So highest O I rating ಇರೋದು ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ಗೆ. ಸೊ ಸದ್ಯದ ಮಟ್ಟಿಗೆ ನಮ್ಮ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಏನ್ ಹೇಳ್ಕೊಡ್ತಾ ಇದೆ, ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ಗೆ ಒಂದು ರೆಸಿಸ್ಟೆನ್ಸ್ ಇದೆ. So in case twenty one five hundred break ಮಾಡ್ತಿರುವಾಗ ನೀವೇನ್ ಮಾಡ್ತೀರಿ, twenty one five hundred put side ನಲ್ಲಿ ಏನ್ ಮಾಡ್ತೀರಿ, ಓ I data rice ಆಗ್ತಿದ್ಯಾ, yes sir, then you can go for higher low ಆದ್ರೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ವರೆಗೂ ಹೋಗ್ತೀರಿ. ಅಲ್ಲಿ ನಮಗೆ ಹೈಯೆಸ್ಟ್ ಓ I data ಕೂಡ ಕಾಣ್ತದೆ, ಆಮೇಲೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಹೈಯೆಸ್ಟ್ ರೆಸಿಸ್ಟೆನ್ಸ್ ಕೂಡ ಕಾಣ್ತದೆ. ಈ ರೀತಿ ನೀವೇನ್ ಮಾಡ್ತೀರಿ, ಅನಾಲಿಸಿಸ್ ನ ಪ್ರಾಪರ್ಲಿ ಅಂಡ್ ಪ್ರಾಪರ್ ಸೆಟಪ್ಸ್ ಗಳನ್ನ ನೋಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಎನಿವೇ ಇವತ್ತು ಮ್ಯಾಕ್ಸಿಮಮ್ ಆಪ್ಷನ್ ಬೈಯಿಂಗ್ ಯಾರಿಗೂ ಕೂಡ ಆಗಿಲ್ಲ ಅಂತ ನಾನ್ ತಿಳ್ಕೊಂಡಿದ್ದೀನಿ. Most probably if you are very lucky ನೀವು ಟ್ರೈ ಕೂಡ ಮಾಡಿರ್ಬೋದು. ನಿಫ್ಟಿ ಒಳಗೆ ಒಂದು ಸಡನ್ ಫಾಲ್ ಆಯ್ತು ಅಂಡ್ ನಾನು ಇದನ್ನ ಅವಾಯ್ಡ್ ಮಾಡಿದೆ because our think of the trade was upside. ಯಾಕಂದ್ರೆ ಮಾರ್ಕೆಟ್ ನಲ್ಲಿ ಪ್ರತಿ ಸಲ ಇಲ್ಲಿ ನೋಡಿ ಸರ್ ಪಿನ್ ಬರ್ತಾ ಇತ್ತು. We were expecting this breakout to happen, but suddenly market ಇಲ್ಲಿಂದ ಕ್ರಾಶ್ ಮಾಡಿ ಸೈಡ್ ವೇ ಮಾಡಿ ಬಿಟ್ಟ. ಓಕೆ, ಎನಿವೇ ಇಲ್ಲಿ ಆಟೋ ಸೆಕ್ಟರ್ಸ್, ಕೆಲವೊಂದು I T sectors were highly market ನಲ್ಲಿ ಏನಾಗ್ತಾ ಇತ್ತು, ಪ್ರಾಫಿಟ್ ಬುಕಿಂಗ್ ಅಥವಾ ಎಕ್ಸಿಟ್ ಕೂಡ ಮಾಡ್ತಿರ್ತಾರೆ ನಾಳೆ ಎಕ್ಸ್ಪೈರಿ ಕೂಡ ಇರೋದ್ರಿಂದ. So that is why market ನಿಮಗೆ ಆಲ್ಮೋಸ್ಟ್ ಸೈಡ್ ವೇ ಆಗಿ ಕೂತ್ಕೋತು. Anyway, Reliance also was falling because in the energy sector we ಅದನ್ನು ನಾವು ನೋಡ್ಲೇಬೇಕು. And banks sector also almost side way ಆಗಿದ್ವು. ಸೊ ಇವೆಲ್ಲ ನೋಡಿ ತಿಳ್ಕೊಂಡು ಏನ್ ತಿಳ್ಕೊಂಡಿದ್ರಪ್ಪ ಅಂದ್ರೆ, ಎಸ್, ಮಾರ್ಕೆಟ್ ನಲ್ಲಿ ನಮ್ಮ ಲೆವೆಲ್ಸ್ ಬಂದ್ರೆ ನಾವು ಟ್ರೇಡ್ ಚೆನ್ನಾಗಿ ಮಾಡಬಹುದು, ಇಲ್ಲ ಅಂದ್ರೆ ಸೈಡ್ ವೇಸ್ ಆದ್ರೆ ಆಪ್ಷನ್ ಸೆಲ್ಲಿಂಗ್ ಇಂದ ಕೂಡ ದುಡ್ಡು ಮಾಡಬಹುದು ಅಂತ ತಿಳ್ಕೊಂಡಿದ್ದೀರಿ. ಯಾಕೆ ಏನೇ ನಾವು ಡಿಸ್ಕಷನ್ ಮಾಡಿದ್ವಿ ಅದರೊಳಗಡೆ ಏನಾದ್ರು ಚೇಂಜಸ್ ಇದ್ರೆ ನಿಮಗೆ ಏನ್ ಮಾಡ್ತೀನಿ, Watsup ಮೂಲಕ ಟೆಲಿಗ್ರಾಮ್ ಮೂಲಕ ಅಪ್ಡೇಟ್ ಮಾಡ್ತೀನಿ. ಏನಕ್ಕೆ ಏನು ಚೇಂಜ್ ಇಲ್ಲ ಅಂದ್ರೆ ಅಪ್ಡೇಟ್ ಮಾಡೋದು ನೆಸೆಸಿಟಿ ಬರೋದಿಲ್ಲ. ಸೊ ಆಸ್ ಆಫ್ ನಾವು ನಾವು ಡಿಸ್ಕಷನ್ ಮಾಡಿದ ಲೆವೆಲ್ಸ್ಗಳು ಪ್ಲೀಸ್ ತಲೆಯಲ್ಲಿ ಇಟ್ಕೊಳ್ರಿ, ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಳ್ಳಿ. ಆನ್ that basis ನೀವು ಸ್ಟ್ರಿಕ್ಟ್ ಡಿಸಿಪ್ಲಿನ್ ತಗೊಂಡು ಟ್ರೇಡ್ ಮಾಡ್ತೀರಿ. ಎನಿವೇ, ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.